Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಳ್ಳೇಗಾಲ ತಾಲೂಕು ಮತ್ತು ಕುಂತೂರು ಗ್ರಾಮ ಪಂಚಾಯಿತಿ ಮತ್ತು ತೇರಂಬಳ್ಳಿ ಆತಾಳಕಟ್ಟೆ ಕೆರೆ ಅಭಿವೃದ್ಧಿ ಸಮಿತಿ ಸಹಭಾಗಿತ್ವದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿ ಕಾರ್ಯಕ್ರಮ ಗುದ್ಲಿ ಪೂಜೆ ಶನಿವಾರ 20ನೇ ತಾರೀಕು ನೆರವೇರಿತು. ಚಾಮರಾಜನಗರ ಜಿಲ್ಲಾ ನಿರ್ದೇಶಕರಾದ ಶ್ರೀ ಕ್ಷೇತ್ರದ ನಿರ್ದೇಶಕರಾಗಿದ್ದಂತಹ ದಿನೇಶ್ ರವರು ಮತ್ತು ದೀನ್ರಾಜ್ ಅವರು, ಕೊಳ್ಳೇಗಾಲ ಯೋಜನಾಧಿಕಾರಿಯಾದಂತಹ ತಾಲೂಕು ಯೋಜನಾಧಿಕಾರಿ, ಗ್ರಾಮೀಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ದೀನ್ರಾಜ್ ಶೆಟ್ಟಿ ಮತ್ತು ಕೃಷಿ ಕೆರೆ ಅಭಿವೃದ್ಧಿ ಸಂಬಂಧಪಟ್ಟಾಗೆ AEE Pushparaj ಅವರು ಮತ್ತು ಮೇಲ್ವಿಚಾರಕ ಕೃಷಿ ಮೇಲ್ವಿಚಾರಕ ಆದಂಥ ಚಂದನ್ ಅವರು, ಮೇಲ್ವಿಚಾರಕಿ ಭವ್ಯ, ಸೇವಾ ಪ್ರತಿನಿಧಿ ಸರಸ್ವತಿ ಸೇರಿದಂತೆ ಒಕ್ಕೂಟದ ಅಧ್ಯಕ್ಷ ಕುಮಾರ್ ಸೇರಿದಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಗಂಗಾಮಣಿ ಮತ್ತು ತೇರಂಬಳ್ಳಿ ಈ ಆತಾಳಕೆರೆ ಸಮಿತಿ ಅಧ್ಯಕ್ಷರಾದಂಥ ಶಾಂತಮಲ್ಲು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ತೇರಂಬಳ್ಳಿ ರವಿಕುಮಾರ್, ಪುರುಷೋತ್ತಮ್ ಮತ್ತು ಗ್ರಾಮದ ಮುಖಂಡರಾದಂಥ ಶಿವಕುಮಾರ್, ಸುರೇಶ್, ಸಂತೋಷ್, ರಾಜು, ಲೋಕೇಶ್, ರವಿ, ನಂದೀಶ್, ಶಂಕರಪ್ಪ ಮುಂತಾದವರು ಹಾಜರಿದ್ದರು ಮತ್ತು ಗ್ರಾಮದ ಮುಖಂಡರು ಮತ್ತು ಅನೇಕ ಸ್ಥಳೀಯ ಮುಖಂಡರುಗಳು ಮತ್ತು ರೈತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅತ್ಯಂತ ಪ್ರಮುಖವಾಗಿ ಇಲ್ಲಿನ ತೇರಂಬಳ್ಳಿ ಗ್ರಾಮದ ದಾಸೋಹ ಮಠದ ಲಿಂಗರಾಜ ಸ್ವಾಮೀಜಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಅವರ ದಿವ್ಯ ಸಮ್ಮುಖದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮ ಈ ಕೆರೆ ಹೂಳೆತ್ತುವಂತಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದಕ್ಕೂ ಸಂಬಂಧಪಟ್ಟಂತೆ ಪೂಜಾ ಕಾರ್ಯಗಳು, ಧಾರ್ಮಿಕ ವಿಧಿವಿಧಾನಗಳು ಸಹ ನೆರವೇರಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಹಾಜರಿದ್ದಂತಹ ಶ್ರೀ ಕ್ಷೇತ್ರ ದಿನೇಶ್ ಅವರು, ಯೋಜನಾಧಿಕಾರಿ ನಿರ್ದೇಶಕರಾಗಿದ್ದಂತಹ ದಿನೇಶ್ ಅವರು ಮಾತನಾಡಿ ಕೆರೆ ಅಭಿವೃದ್ಧಿ ಮತ್ತು ಸಂಬಂಧಪಟ್ಟಂತೆ ಧರ್ಮಸ್ಥಳ ಕ್ಷೇತ್ರ ಅಭಿವೃದ್ಧಿ ಸಂಬಂಧಪಟ್ಟಂತೆ ಯೋಜನೆ ಸಂಬಂಧಪಟ್ಟಂತೆ ಎಲ್ಲ ವಿವರಗಳನ್ನು ಇಲ್ಲಿನ ಗ್ರಾಮದ ಮುಖಂಡರು, ಹಾಜರಿದ್ದ ಗ್ರಾಮದ ಮುಖಂಡರಿಗೆ ವಿವರಣೆ ನೀಡಿದರು. ಹೂಳೆತ್ತುವ ಕಾರ್ಯಕ್ರಮದಿಂದ ಪ್ರಮುಖವಾಗಿ ಇಲ್ಲಿನ ಪ್ರಾಣಿ ಪಕ್ಷಿಗಳು ಅಥವಾ ಜಾನುವಾರುಗಳಿಗೆ ಮತ್ತು ಇಲ್ಲಿನ ಸ್ಥಳೀಯ ರೈತರಿಗೆ ವಿಶೇಷವಾಗಿ ಅವರಿಗೆ ಹೂಳೆತ್ತುವುದರಿಂದ ನೀರು ಸಂರಕ್ಷಣೆ ಮತ್ತು ಕೆರೆ ಸಂರಕ್ಷಣೆ ಮತ್ತು ಕೆರೆಗಳನ್ನು ಸಂರಕ್ಷಣೆ ಮಾಡುವುದರ ಜೊತೆಗೆ ಗ್ರಾಮದಲ್ಲಿ ಉತ್ತಮವಾದಂಥ ವಾತಾವರಣ ನಿರ್ಮಾಣ ಮಾಡುವ ಜೊತೆಗೆ ಕೆರೆ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ನೀಡಬೇಕಾಗುತ್ತದೆ ಎಂಬುದನ್ನು ಇಲ್ಲಿ ಸ್ಪಷ್ಟಪಡಿಸಲಾಯಿತು. ಈ ಯೋಜನೆಗೆ ಪ್ರಮುಖವಾಗಿ ತೇರಂಬಳ್ಳಿ ಗ್ರಾಮದ ಮುಖಂಡರುಗಳು ಮತ್ತು ಗ್ರಾಮದ ಗ್ರಾಮ ಪಂಚಾಯತಿ ಸಹಕಾರ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಮತ್ತು ಸ್ಥಳೀಯ ಜನ ರೈತರ ಸಹಕಾರವನ್ನು ಪ್ರಮುಖವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಮಣ್ಣು ತೆಗಿತಾರೆ ಸರ್, 1 ಟನ್ ಒಳಗಿಂದಾನೇ ತೆಗಿತಾರೆ.
ಮಣ್ಣನ್ನು. ಆದರೆ ಮಣ್ಣನ್ನು ತೆಗೆದುಕೊಡುವಂಥ ಕೆಲಸ ಮಾತ್ರ ಮಾಡ್ತಾರೆ, ತಗೊಂಡೋಗೋ ಕೆಲಸ ನಮ್ಮಿಂದ ಮಾಡಬೇಕಾಗಿದೆ. ವಿಶೇಷವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯಾವುದೇ ಫೈನಾನ್ಸ್ ಮಾಡ್ತಾ ಇಲ್ಲ. ನಾವು ಫೈನಾನ್ಸ್ ಅಲ್ಲ, ನಾವು ಬ್ಯಾಂಕಿನ ಮುಂದುವರಿದ ಭಾಗ. SBI ಬ್ಯಾಂಕಿನ ಮೂಲಕ ಟೈಅಪ್ ಆಗಿದ್ದೇವೆ. ನಮ್ಮ ಸದಸ್ಯರಿಗೆ ಏನೇ ಸಾಲ ಕೊಡೋದಿದ್ರು, ಏನೇ ವ್ಯವಹಾರ ಮಾಡಿದ್ರು SBI bank ಮಾಡ್ತದೆ. ಧರ್ಮಸ್ಥಳ ಯಾವುದೇ ಕಾರಣಕ್ಕೆ ಜನರಿಗೆ ಸಾಲ ಕೊಡೋದಿಲ್ಲ, ನಾವು ಫೈನಾನ್ಸ್ ಮಾಡೋದಿಲ್ಲ, ನಮ್ಮದು ಫೈನಾನ್ಸ್ ಅಲ್ಲ. ನಾವು ಅಧಿಕೃತವಾಗಿ, ವ್ಯವಹಾರಕವಾಗಿ, ಕಾನೂನುಬದ್ಧವಾಗಿ ಕೆಲಸ ನಿರ್ವಹಿಸುವಂಥ ಸಂಸ್ಥೆ. ಅದರಿಂದ SBI bank ಏನು ನಿಗದಿ ಮಾಡ್ತದೆ, RBI ಏನು ಹೇಳುತ್ತೆ, ಅದೇ ಪ್ರಕಾರ ಊರಿನಲ್ಲಿ ಕೆಲಸ ಕಾರ್ಯಗಳು ನಡೆಸ್ತಾ ಇದೆ. ಇಲ್ಲಿವರೆಗೆ ಈ ಭಾಗದ ಎಲ್ಲ ಗಣ್ಯರು ನಮಗೆ ಭಾಳ ಸಪೋರ್ಟ್ ಮಾಡಿದ್ದೀರಿ. ಇನ್ನು ಮುಂದೆ ನಿಮ್ಮ ಸಪೋರ್ಟ್ ಕೇಳ್ತೇನೆ. ಮತ್ತು ಈ ಕೆರೆಯನ್ನು ಒಂದು ಅದ್ಭುತ ಕೆರೆಯಾಗಿ, ಈಗ ಇಷ್ಟೇ ಚಿಕ್ಕದು ಅಂದರೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಭಾಳ ಸುಲಭ. ಹಾಗಾಗಿ ಈ ಕೆರೆಯನ್ನು ಕೂಡ ಒಂದು ಅದ್ಭುತ ರೀತಿಯಲ್ಲಿ ಮಾಡಿಕೊಡ್ಲಿಕ್ಕೆ ನಮ್ಮೆಲ್ಲರ ಸಹಕಾರ ಬೇಕು. ಕೆಲಸ ಮಾಡುವಾಗ ಏನಾದ್ರು ತೊಂದರೆಗಳು ಬಂದರೆ ನಮ್ಮ ಕೆರೆ ಸಮಿತಿ ಅಧ್ಯಕ್ಷರಿದ್ದಾರೆ, ಗೌರವಾನ್ವಿತ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಅವರ ಸಮ್ಮುಖದಲ್ಲೇ ಕೂತ್ಕೊಂಡು ಏನಾದರೂ ಸಮಸ್ಯೆಗಳು ಬಂದರೆ ಅದನ್ನು ಪರಿಹರಿಸಿಕೊಡೋಣ. ಮತ್ತು ಯಾವುದೇ ಕಾರಣಕ್ಕೆ ನಾವು ಈ ಕೆರೆಯ ವಿಸ್ತಾರ ಬಂಡನ್ನು ಬಿಟ್ಟು ಆ ಕಡೆಗೆ ಹೋಗೋದಿಲ್ಲ. ಹಾಗಾದ್ರೆ ಹೋಗೋದಿದ್ರೆ ಪಂಚಾಯತ್ನ ಮೂಲಕನೇ ಅವರ ಒಪ್ಪಿಗೆ ತಗೊಂಡೇ ಮುಂದೆ ಹೋಗ್ತೀವಿ. ಸೊ ಎಲ್ಲರ ಸಹಕಾರ ನಮಗೆ ಬೇಕು ಅಂತ ಮತ್ತೊಮ್ಮೆ ನಾನು ಪ್ರೀತಿಯ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡಿ ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.